ಹಾಯ್, ನಮಸ್ಕಾರ. ಕವನಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ಮಹಾಭಾರತ ಎಂಬ ಭಾರತೀಯ ಪುರಾಣದ ಮಹಾಕಾವ್ಯಗಳಲ್ಲಿ ನೂರಾರು ಪಾತ್ರಗಳಿವೆ. ಆದರೆ ಕೆಲವು ಪಾತ್ರಗಳು ಮಾತ್ರ ಕಾಲಾತೀತವಾಗಿ ಜನಮಾನಸದಲ್ಲಿ ಅಮಿಟವಾಗಿ ಉಳಿದಿವೆ. ಇವುಗಳಲ್ಲಿ ಶಕುನಿಯ ಸ್ಥಾನ ವಿಶಿಷ್ಟವಾಗಿದೆ. ಶಕುನಿ ಕೇವಲ ವಿರೋಧಿ ಪಾತ್ರವಲ್ಲ, ಅವನು ಚಾಣಾಕ್ಷತೆ, ಕುಟಿಲತೆ, ಪ್ರತೀಕಾರದ ಭಾವನೆ ಮತ್ತು ರಾಜಕೀಯ ಯುಕ್ತಿಗಳ ಸಂಕೀರ್ಣ ಮಿಶ್ರಣ. ಗಾಂಧಾರ ರಾಜ್ಯದ ರಾಜಕುಮಾರನಾಗಿದ್ದ ಶಕುನಿಯು ಗಾಂಧಾರಿಯ ಸಹೋದರನಾಗಿ ಕೌರವರ ಸೋದರ ಮಾವನಾಗಿಯೂ ಆಗಿದ್ದ. ಶಕುನಿಯ ವೈಯಕ್ತಿಕ ನೋವು, ಕುಟುಂಬದ ನಾಶದ ಪ್ರತೀಕಾರ ಮತ್ತು ದುರ್ಯೋಧನನ ರಾಜಾರೋಹಣದ ಆಸೆ, ಈ ಎಲ್ಲವುಗಳು ಅವನನ್ನು ಪಾಂಡವರ ವಿರುದ್ಧವಾದ ಅಪಾರ ಸಂಚುಗಳ ಕಥೆಯೊಂದಿಗೂ ಮಾಡಿಕೊಂಡವು. ಈ ವಿಡಿಯೋದಲ್ಲಿ ಶಕುನಿಯ ಜೀವನದ ಮುಖ್ಯ ಅಂಶಗಳು, ಅವನ ಕುತಂತ್ರಗಳು, ರಾಜಕೀಯ ತಂತ್ರಗಳು ಮತ್ತು ಅಂತಿಮ ಅಂತ್ಯದವರೆಗೆ ಮಾಡಿದ ಪ್ರಯತ್ನಗಳ ಕುರಿತ ವಿಮರ್ಶೆ ಮಾಡಲಾಗಿದೆ. ಅವನು ಹೇಗೆ ಪಾಂಡವರ ನಾಶಕ್ಕಾಗಿ ವಿವಿಧ ಮಾರ್ಗಗಳನ್ನು ಅನುಸರಿಸಿದ ಮತ್ತು ಕೊನೆಗೆ ಧರ್ಮದ ವಿಜಯದ ಮುಂದೆ ಹೇಗೆ ಶರಣಾದ ಎಂಬುದರ ವಿವರ ಮುಂದೆ ನೋಡೋಣ. ಶಕುನಿ ಮಹಾಭಾರತದ ಪ್ರಮುಖ ವಿರೋಧಿ ಪಾತ್ರಗಳಲ್ಲಿ ಒಬ್ಬ. ಅವನು ಗಾಂಧಾರ ರಾಜ್ಯದ ರಾಜಕುಮಾರ ಮತ್ತು ರಾಜಗಂಧರ್ವದ ಪುತ್ರನಾಗಿದ್ದಾನೆ. ಗಾಂಧಾರಿಯ ಸಹೋದರನಾಗಿ ಕೌರವರ ಮಾವನಾಗಿದ್ದ ಶಕುನಿಯ ತನ್ನ ಚತುರತೆ, ರಾಜಕೀಯ ಚಾಣಾಕ್ಷತೆ ಮತ್ತು ಕುಟಿಲತೆಯಿಂದ ಪಾಂಡವರ ವಿರುದ್ಧ ಯುಕ್ತಿಗಳನ್ನು ರೂಪಿಸಿದ. ಶಕುನಿಯ ತಂದೆ ಸುಬಲ ಮತ್ತು ಅವರ ಕುಟುಂಬವನ್ನು ಧೃತರಾಷ್ಟ್ರನು ಕಾರಾಗೃಹದಲ್ಲಿ ಬಂಧಿಸ್ತಾನೆ. ಜೈಲಿನ ಅಸಹನೀಯ ಪರಿಸ್ಥಿತಿಯಲ್ಲಿ ಶಕುನಿಯ ತಂದೆ ಮತ್ತು ಸಹೋದರರು ಮೃತಪಡ್ತಾರೆ. ಶಕುನಿ ಈ ಘಟನೆಯ ಹೊಣೆಗಾರನಾಗಿ ಪಾಂಡವರನ್ನೇ ಭಾವಿಸ್ತಾನೆ. ಯಾಕೆಂದರೆ ಧೃತರಾಷ್ಟ್ರ ಪಾಂಡವರ ವಿರುದ್ಧದ ರಾಜಕೀಯ ಭೀತಿಯಿಂದ ಈ ಕೃತ್ಯ ಮಾಡಿದನೆಂದು ಶಕುನಿಗೆ ನಂಬಿಕೆ ಇತ್ತು. ಈ ಕಾರಣದಿಂದಲೇ ಶಕುನಿಯ ಹೃದಯದಲ್ಲಿ ತೀವ್ರವಾದ ದ್ವೇಷ ಬಡಿದಿರುತ್ತೆ. ದುರ್ಯೋಧನನಿಗೆ ಚಕ್ರವರ್ತಿಯ ಪಟ್ಟವನ್ನು ನೀಡಬೇಕಾ ಮಹದಾಶಯವನ್ನು ಶಕುನಿ ಹೊಂದಿರ್ತಾನೆ. ಪಾಂಡವರು ಧರ್ಮಪಾಲಕರು, ಶಕ್ತಿಶಾಲಿ, ಜನಪ್ರಿಯರು. ಅವರ ಜೀವಿತವಿದ್ದರೆ ದುರ್ಯೋಧನನಿಗೆ ಸಿಂಹಾಸನ ತಲುಪುವುದು ಸಾಧ್ಯವಿಲ್ಲವೆಂದು ಶಕುನಿಗೆ ತಿಳಿದು ಬರುತ್ತೆ. ಈ ಕಾರಣಕ್ಕಾಗಿ ದುರ್ಯೋಧನನ ಪರವಾಗಿ ಶಕುನಿ ಎಲ್ಲ ರೀತಿಯ ಕುತಂತ್ರಗಳನ್ನು ರೂಪಿಸ್ತಾನೆ. ಶಕುನಿಯು ನೇರ ಯುದ್ಧದಲ್ಲಿ ಪಾಂಡವರನ್ನ ಸೋಲಿಸುವುದೆಂಬ ಕಲ್ಪನೆಯ ಕೈಬಿಟ್ಟು ಜೂಜಾಟ ಮತ್ತು ರಾಜಕೀಯ ದಾಳಿಗಳ ಮೂಲಕ ಅವರನ್ನು ನಾಶ ಮಾಡುವ ತಂತ್ರವನ್ನು ಅನುಸರಿಸ್ತಾನೆ. ಪಾಂಡವರ ಧರ್ಮನಿಷ್ಠೆ ಮತ್ತು ನೈತಿಕತೆಯನ್ನು ದುರ್ಬಳಕೆ ಮಾಡುತ್ತಾ ಅವರು ಯುದ್ಧಕ್ಕಿಂತ ಧರ್ಮವನ್ನೇ ಆರಿಸುವುದೆಂದು ಅರ್ಥ ಮಾಡಿಕೊಂಡು ಅವರ ಪ್ರಭಾವಕ್ಕಾಗಿ ಕಪಟ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ತಾನೆ. ಶಕುನಿಯ ಪ್ರಭಾವದಿಂದ ಯುಧಿಷ್ಠಿರನು ಜೂಜಾಟದಲ್ಲಿ ಭಾಗವಹಿಸಿ ತನ್ನನ್ನು, ತಮ್ಮ ಸಿಂಹಾಸನವನ್ನು, ತಮ್ಮ ಸಹೋದರರನ್ನು ಮತ್ತು ಕೊನೆಗೆ ದ್ರೌಪದಿಯನ್ನು ಪಣವಾಗಿ ಇಡ್ತಾನೆ. ಈ ಜೂಜಾಟದಲ್ಲಿ ಶಕುನಿಯು ಕಪಟವನ್ನು ಬಳಸ್ತಾನೆ. ಇದರಿಂದ ಪಾಂಡವರು ನಷ್ಟ ಅನುಭವಿಸ್ತಾರೆ. ದ್ರೌಪದಿಯ ವಸ್ತ್ರಾಪಹರಣದ ಸಂದರ್ಭ ಶಕುನಿಯು ಅಪಾರ ನಿರ್ಲಜ್ಜತೆ ಪ್ರದರ್ಶಿಸ್ತಾನೆ. ಪಾಂಡವರ ಮಾನವನ್ನು ಧೂಳಿಗೊಳಿಸಿ ಅವರ ವಿರೋಧವನ್ನು ಮನೋವೈಜ್ಞಾನಿಕವಾಗಿ ಕುಗ್ಗಿಸಲು ಶಕುನಿ ಪ್ರಯತ್ನ ಪಡ್ತಾನೆ. ಶಕುನಿಯ ಪಾಠದ ಹಿನ್ನೆಲೆಯಲ್ಲಿ ಹಲವು ಪ್ಲಾನ್ಗಳು ರೂಪಿಸಲ್ಪಟ್ಟವು. ವಾರಣಾವತದಲ್ಲಿ ಲಕ್ಷಗ್ರಹದ ಮೂಲಕ ಪಾಂಡವರನ್ನು ಜೀವಂತವಾಗಿ ಸುಡುವ ಯತ್ನ, ಜೂಜಾಟದ ಮೂಲಕ ಅವರ ರಾಜಧಾನಿಯನ್ನು ಕಬಳಿಸುವುದು, ಅರಣ್ಯವಾಸ ಕಾಲದಲ್ಲಿ ಅವರ ಬಲಹೀನತೆಯನ್ನು ಶೋಷಿಸುವ ಉದ್ದೇಶ, ಗೂಢಾಚಾರಿಗಳ ಮೂಲಕ ಅವರನ್ನು ಹಿಂಸಿಸುವ ಕಾರ್ಯಗಳು. ಶಕುನಿಯ ಎಲ್ಲ ಕುತಂತ್ರಗಳು ಕೊನೆಗೆ ವಿಫಲವಾಗಿದ್ದವು. ಧರ್ಮದ ವಿರುದ್ಧ ಮಾಡಿದ ಯತ್ನಗಳೆಲ್ಲ ಪಾಂಡವರ ನಿಷ್ಠೆ, ಶಕ್ತಿ ಮತ್ತು ಕೃಷ್ಣನ ಮಾರ್ಗದರ್ಶನದ ಮುಂದೆ ಸೋತವು. ಕೊನೆಗೆ ಮಹಾಭಾರತದ ಯುದ್ಧದಲ್ಲಿ ಶಕುನಿಯ ಬಲಿಯಿಂದ ಆತನ ಜೀವತ್ಯಾಗವಾಗಿದ್ದು ಸಹದೇವನು ಅವನನ್ನು ವಧಿಸಿದನು. ಇದು ತನ್ನ ಕುಟುಂಬದ ಅಪಮಾನಕ್ಕೆ ಪಾಂಡವರು ನೀಡಿದ ನ್ಯಾಯವೂ ಆಗಿತ್ತು. ನಮಸ್ಕಾರ.